ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್. ನೂರಕ್ಕೆ ನೂರರಷ್ಟು ನಾವು ಕಳ್ಳರನ್ನ ಹಿಡಿಯುತ್ತೇವೆ, ನಮ್ಮ ಮೇಲೆ ವಿಶ್ವಾಸ ಇರಲಿ ಎಂದು ವಿಜಯಪುರ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ರಾಮನಗೌಡ ಹಟ್ಟಿ ಹೇಳಿದರು. ವಿಜಯಪುರ ಜಿಲ್ಲೆಯ ಚಡಚಣ ಪಟ್ಟಣದಲ್ಲಿ SBI ಚಡಚಣ ಶಾಖೆಯ ನೇತೃತ್ವದಲ್ಲಿ ಗ್ರಾಹಕರ ತುರ್ತು ಸಭೆಯಲ್ಲಿ ಮಾತನಾಡಿದರು. ಇನ್ನು ಗ್ರಾಹಕರು ಪದೇ ಪದೇ SBI ಬ್ಯಾಂಕ್ಗೆ ಹೋಗಿ ಸಿಬ್ಬಂದಿಗಳಿಗೆ ತೊಂದರೆ ನೀಡಬೇಡಿ. ಇದೀಗ ನಾವು ಕಳ್ಳರನ್ನ ಹಿಡಿಯಲು ಟೀಮ್ ರಚನೆ ಮಾಡಿದ್ದೇವೆ. ಕಳ್ಳರನ್ನ ಹಿಡಿಯುವ ಜವಾಬ್ದಾರಿ ನಮ್ದಾಗಿದೆ. ಅದಕ್ಕಾಗಿ ನಿಮ್ಮ ಹಣ ಚಿನ್ನವನ್ನ ನೂರಕ್ಕೆ ನೂರರಷ್ಟು ಮರಳಿ ತರುತ್ತೇವೆ ಎಂದು SBI ಗ್ರಾಹಕರಿಗೆ ಭರವಸೆ ನೀಡಿದರು. ಈ ವೇಳೆ ಗ್ರಾಹಕರು ತಮ್ಮ ಅಳಲನ್ನ ಪೊಲೀಸರ ಎದುರು ಹೇಳಿಕೊಂಡರು. ಈ ಸಂದರ್ಭದಲ್ಲಿ SBI ಅಧಿಕಾರಿಗಳು, ಪೊಲೀಸರು, ಗ್ರಾಹಕರು ಉಪಸ್ಥಿತರಿದ್ದರು.
ತೆಗಿಬೇಕಂತಂದ್ರ ನಾವು ಕಳ್ಳರು ನಮ್ಮ ಮನೆಗೆ ಇರುವುದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ತಗೊಳ್ತದ. ನಾವು ವಿಶ್ವಾಸದಿಂದ ಹೇಳಕತ್ತೀವಿ ಅಂತಂದ್ರೆ ನಮ್ಮ ಮ್ಯಾಗ, ಇಲಾಖೆ ಮ್ಯಾಗ ವಿಶ್ವಾಸ ಇಡಬೇಕಾಗತ್ತ. ನಾವು 100ಕ್ಕೆ 100% ನಿಮ್ದು ಹಿಡಿತೀವಿ ಅಂತ ನಾವು ಹೇಳ್ತಾ ಇದ್ದೀವಿ. ದಯವಿಟ್ಟು ನೀವು ಬ್ಯಾಂಕಿಗೆ ಹೋಗಿ ಅನವಶ್ಯಕವಾಗಿ ಅಲ್ಲಿ ತೊಂದರೆ ಕೊಡೋದು, ಅವ್ರ ಬ್ಯಾಂಕಿನ ವ್ಯವಹಾರದಲ್ಲಿ ನಮ್ದು ಇದಾತು ಅದಾತು, ನಿಮ್ಮ ಇದನ್ನ ಕಳ್ತನ ಕೇಸ್ ನಮ್ಮಲ್ಲೇ ರಿಜಿಸ್ಟರ್ ಆಗಿದೆ. ಈಗ ಬ್ಯಾಂಕ್ನವ್ರ ಜವಾಬ್ದಾರಿ ಅಲ್ಲ, ನಮ್ ಜವಾಬ್ದಾರಿ. ನಾವು ಅದನ್ನ 100ಕ್ಕೆ 100% ನಾವು ಅದನ್ನ ಡಿಟೆಕ್ಷನ್ ಮಾಡ್ತೀವಿ. ಅನವಶ್ಯಕವಾಗಿ ತಾವಲ್ಲಿ ಹೋಗಿ, ಯಾಕಂದ್ರೆ ನಿಮ್ಗೆ ನಿಮ್ ಕಷ್ಟ ಅರ್ಥ ಆಗುತ್ತೆ ನಮಗೆ. ಯಾಕಂದ್ರೆ ಒಂದು ಗುಂಜಿ ಬಂಗಾರ ಇವತ್ತ 1009 ಇದೆ. 1009 ಅಂದ್ರೆ ಒಂದು ತೊಲಿ ಬಂಗಾರಕ್ಕೆ 1,09,000, 1,10,000 ರೂಪಾಯಿ ಇದೆ. ಅದನ್ನ ಗಳಿಸ್ಬೇಕಾತಂದ್ರೆ ಜೀವನ ಪರ್ಯಂತ ಒಂದೊಂದು ಗುಂಜಿ ನಾವು ಗಳಿಸ್ಬೇಕಾದ್ರೆ ಎಷ್ಟೋ ಶ್ರಮ ಪಡ್ಬೇಕಾಗತ್ತ. ಈಗ ಆಗಿದೆ, ಇದು ಆಗಿದ್ದನ್ನ ನಾವು ಏನೋ ಈ ಸದ್ಯ
ನಿಮ್ಗೆ ನಾವು
ನಮ್ಗೆ ದೀಪಾವಳಿ ಹಬ್ಬಕ್ಕೆ ರಿನ್ಯೂವಲ್ ಹೋದ ಸಲ ಇಟ್ಟಿದ್ದೀವಿ, ರಿನ್ಯೂವಲ್ ಇದೆ. ಅದು ಹೆಂಗೆ ಮಾಡೋದು? 3-4 ತಿಂಗಳು ಹೋಗ್ಲಿ, ನಮ್ಗೆ ಅದು ಸಮಸ್ಯೆ ಇಲ್ಲ. ಆದ್ರೆ ಅದರಿಂದ ಬಡ್ಡಿ ತೊಂದರೆ ಆಗಬಾರ್ದು. ಇದು ಹುಡುಗಾಗಿನೂ ತೊಂದರೆ, ಬಡ್ಡಿನೂ ತೊಂದರೆ ಆಗಬಾರ್ದು.
Thank you sir, ನಾನು ನೋಟ್ ಮಾಡ್ಕೊಂಡಿದ್ದೀನಿ. ರಿನ್ಯೂವಲ್ ನಿಮಗೆ ಆ ಸಮಯ ಬಂದಾಗ ಡೆಫಿನೆಟ್ಲಿ ನನ್ನ ಕಡೆಯಿಂದ ಏನು ಮಾಡ್ಬೋದು ಅದನ್ನ ಮಾಡ್ಕೊಡ್ತೀವಿ ಸರ್.
ಅದು ಚೆನ್ನಾಗಿ ಮಾಡಿ ಸರ್, ಇಲ್ಲಾಂದ್ರೆ
ಹಾಂ,
ಇಂಟ್ರೆಸ್ಟ್ ನಮ್ಗೆ ರಿಬೇಟ್ ಕೊಡ್ರಿ.
ರಿನ್ಯೂವಲ್ ಮಾಡಕ್ ಆಗದೇ ಇದ್ರೆ ಅದನ್ನ ನಾವು ನಮ್ಮ ಮೇಲಧಿಕಾರಿಗಳಿಗೆ ಮಾತಾಡಿ ಅದು ಮಾಡಿಸ್ಕೊಡ್ತೀವಿ. ಅದ್ರ ಬಗ್ಗೆ ಏನಿಲ್ಲ.
ಮತ್ತೆ ತಾವುಗಳೆಲ್ಲ ಸಹಿತ ಎಲ್ಲರೂ ಜವಾಬ್ದಾರಿ ಇರ್ತದ. ಯಾವ್ದಾದ್ರು ಸಂಶಯಾಸ್ಪದ ವ್ಯಕ್ತಿಗಳಾಗ್ಲಿ, ಸಂಶಯಾಸ್ಪದ ವಾಹನಗಳಾಗ್ಲಿ ಇಲ್ಲಿ ಎಲ್ಲಾದ್ರೂ ನಿಮ್ ಏರಿಯಾದಲ್ಲಿ ಕಂಡು ಬಂದ್ರೆ ಅಥವಾ ಎಲ್ಲಾದ್ರೂ ಒಂದು ಮೂವ್ಮೆಂಟ್ ಆದದ್ದು ಗೊತ್ತಾಯ್ತಂತಂದ್ರೆ ತಕ್ಷಣವೇ ನೀವು ಇಲಾಖೆಗೆ ತಿಳಿಸ್ಬೇಕಾಗತ್ತೆ. ತಿಳಿಸಿದಾಗ ನಾವು ಇಮಿಡಿಯೇಟ್ ಆಗಿ ಅವ್ರು ಯಾರು, ಯಾಕೆ ಬಂದ್ರಿ, ಏನಂದ್ರೆ ಅಲ್ಲೆಲ್ಲ ಕಳ್ಸಿದೀವಿ. ಆಮೇಲೆ ನಮಗೆ ಇದರಲ್ಲಿ ಮಹಾರಾಷ್ಟ್ರ ಇದು ಸೋಲಾಪುರ SP ಅವರು ಮತ್ತ ಮಂಗಳವೇಡ DSP ಮತ್ತೆ ಇನ್ಸ್ಪೆಕ್ಟರ್ ಅವರು ಸಹಿತ ನಮಗೆ ಸಹಾಯ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೂ ಸಹಿತ ನಾವು thanks ಹೇಳಿಕ್ ಬಯಸ್ತೇವೆ. ಯಾಕಂದ್ರೆ ದಯವಿಟ್ಟು ನಾನು ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ತೇವೆ, ನಮ್ಮ ಸುತ್ತಮುತ್ತ ಯಾವ್ದಾರ ಸಂಶಯಾಸ್ಪದ ವಸ್ತುಗಳು ಅಥವಾ ವಾಹನಗಳು ಸುಮ್ಮನೆ ಬಂದ್ ನಿಂತ್ರೆ ಅದು ಯಾರ್ದಿದೆ, ಯಾಕೆ ಬಂದ್ ನಿಂತಿದೆ, ಎಷ್ಟು ದಿವಸದಿಂದ ಅಂತ ಅದ್ರ ವಾರಸ್ದಾರ ಯಾರು, ಎಲ್ಲದ್ರ ಬಗ್ಗೆ ಒಂದ್ ಸ್ವಲ್ಪ ನಿಮ್ಗೆ ಒಂದ್ ಸ್ವಲ್ಪ ಸಂಶಯ ಬಂದ ತಕ್ಷಣ ಮಾಹಿತಿ ಕೊಡ್ಬೇಕು.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.